ನಾನು ಡಿಎಂಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಸಂಗಮ್ ಲಾಡ್ಜ್ ಹತ್ತಿರ ನಿರ್ಮಾಣಗೊಳ್ಳುತ್ತಿರುವ ಸಜ್ಜನ್ ಸಮಾಜದ ಬಾಂಧವರ ಗಣಸಿರಿ ಸರ್ಕಲ್ಗೆ ಖಾಸ್ಗತೇಶ್ವರ ಮಠ ಪರಮಪೂಜ್ಯ ಶ್ರೀ ಸಿದ್ಧಲಿಂಗ ದೇವರು ಭೂಮಿ ಪೂಜೆ ನೆರವೇರಿಸಿದರು.
ಖಾಸ್ಗತನ ಮಠದಲ್ಲಿ
ನಂತರ ಮಾತನಾಡಿದ ಅವರು, ಸಜ್ಜನ್ ಸಮಾಜದ ಬಾಂಧವರು ಪಟ್ಟಣದ ಎಲ್ಲ ಸಮಾಜದೊಂದಿಗೆ ಬೆರೆತು ಬಾಳುವವರಾಗಿದ್ದಾರೆ.
ತಾಳಿಕೋಟೆಯ ಪ್ರತಿಷ್ಠಿತವಾದಂತಹ ಅನುಭವ ಅನುಭವ ಹೊಂದಿರುವಂತಹ ಹಲವು ಹಿರಿಯ ಪರಂಪರೆಯನ್ನು ಹೊಂದಿರುವಂತಹ ಸಮಾಜ ಅಂತಂದ್ರ ಸಜ್ಜನರ ಸಮಾಜ.
ಇದು ಅವರ ಈ ಸರ್ಕಲ್ಗೆ ಭೂಮಿ ಪೂಜೆ ನೆರವೇರಿಸಿದರು ಸಂತೋಷದ ವಿಷಯವಾಗಿದೆ. ಕಾರ್ಯಕ್ರಮದಲ್ಲಿ ಪುರಸಭೆ ಸದಸ್ಯರಾದ ಮುತ್ತಪ್ಪ ಚಮಲಾಪುರ್, ಪರಶುರಾಮ್ ತಂಗಡಗಿ, ಜಯಸಿಂಗ್ ಮೂಲಿಮನಿ, ಸಮಾಜದ ಅಧ್ಯಕ್ಷರು ಪ್ರಕಾಶ್ ಸಜ್ಜನ್, ಉಪಾಧ್ಯಕ್ಷರು ತಿಪ್ಪಣ್ಣ ಸಜ್ಜನ್, ಪ್ರಕಾಶ್ ಹಜೇರಿ, ಮುರುಗಪ್ಪ ಶೆರ್ಶೆಟ್ಟಿ, ವಿಜಯ್ ಸಿಂಗ್ ಹಜೇರಿ, ಮಾಂತೇಶ್ ಮುರಾಳ್, ಮಾನ್ಸಿಂಗ್ ಕೊಕಟ್ನೂರ್, ಹಲವಾರು ಊರಿನ ಮುಖಂಡರು ಭಾಗವಹಿಸಿದ್ದರು.
ಎಲ್ಲರೂ ಒಗ್ಗಟ್ಟಾಗಿ ಪರಂಪರೆಗೂ ಒಳಿತನ್ನ ಬಯಸುವ ಸಮಾಜ. ಸದಾ ಯಾವುದೇ ಕಾರ್ಯಗಳಾಗಲಿ, ಮಠ, ಮಂದಿರ, ಮಸೀದಿ ಎಲ್ಲದಕ್ಕೂ ನಾವೆಲ್ಲ ಒಂದು ಅಂತ ಕರೆ ಕೊಡುವ ಸಜ್ಜನ ಸಮಾಜ. ಆ ಗಾಣಿಗ ಸಮಾಜದ ಒಂದು ನೂತನವಾದ ಸರ್ಕಲ್ ಅನ್ನ ಉದ್ಘಾಟನೆ ಇವತ್ತು ವಿದ್ಯುತ್ ಪೂಜೆ ಎಲ್ಲ ಉದ್ಘಾಟನೆ ಮಾಡಿದ್ದು.
ವರದಿ ನಜೀರ್ ಚೌರ್ಗಸ್ತಿ, D M S news, Talikote.
ಇದು ಏನ್ ತೋರಿಸ್ತೈತಿಯಪ್ಪ ಅಂತಂದ್ರ ಒಗ್ಗಟ್ಟಾಗಿರುವುದರಿಂದ ಊರಿಗೆ ಒಳಿತಾಗ್ತೈತಿ ಅಂತ ಇದು ತೋರಿಸ್ತದ. ಆ ಒಳಿತು ದಾರಿ ಒಳಗ ನಮ್ಮೆಲ್ಲ ಬಳಗದವರೆಲ್ಲರೂ ಇದಕ್ಕೆ ಮುಂದಾಗ್ಲಿ. ಬಹುಬೇಗ ನಾವೆಲ್ಲರೂ ಇಲ್ಲೊಂದು ಗಾಣಿಗ ಸಮಾಜದ ಪ್ರತಿಷ್ಠಿತ ಮೂರ್ತಿಯನ್ನ, ಸರ್ಕಲ್ ಅನ್ನ ನೋಡುವಂತವ್ರು ನಾವೆಲ್ಲ ಆಗೋಣ. ಗಾಣಸಿರಿ ಸರ್ಕಲ್ ಅನ್ನ ನೋಡುವಂತವ್ರು ನಾವು ಆಗೋಣ. ಕಣ್ ತುಂಬಿಕೊಂಡು ಇಲ್ಲೆಲ್ಲ ಊರಿನ ಸಣ್ಣ ಹುಡುಗರೆಲ್ಲ ಹೋದಾಗ ಏನಿದು, ಇದ್ರ ಹಿನ್ನೆಲೆ ಏನು ಅಂತ ಅವರಿಗೂ ಯೋಚನೆ ಬರುವ ಹಾಗೆ ಇಲ್ಲೊಂದು ನಿರ್ಮಾಣ ಆಗ್ಲಿ. ಸದಾ ನಿಮಗಂತರೂ ಖಾಸ್ಕತಪ್ಪಂದು ಯಾವಾಗ್ಲೂ ಆಶೀರ್ವಾದ ಇದ್ದೇ ಇದೆ. ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಖಾಸ್ಕತಪ್ಪನಿಗೆ ಮಠ ಆಗ್ಲಿ, ಮಂದಿರ, ಸಮಾಜ ಸ್ವಾರ್ಥ ಇಲ್ದೇನೆ ಸಮಾಜಕ್ಕಾಗಿ ದುಡಿಯೋ ಎಲ್ಲ ಸಮಾಜದವರು ಗಾಣಸಿರಿ ಅದ್ಭುತವಾದ ಸರ್ಕಲ್ ನಿರ್ಮಾಣಗೊಳ್ಳಿ. ಇಲ್ಲೆಲ್ಲರಿಗೂ ಖಾಸ್ಕತನ ಆಶೀರ್ವಾದ ಇರ್ಲಿ. ಎಲ್ಲ ಸಮಾಜದವರಿಗೆ ಆರೋಗ್ಯ, ಐಶ್ವರ್ಯ ಅಜ್ಜ ಕೊಡ್ಲಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಶರಣಾರ್ಥಿ.